ಊರೆಲ್ಲ ಕೊಳ್ಳೆ ಹೊಡೆದ ಮೇಲೆ ಕೋಟೆ ಬಾಗಿಲು ಹಾಕಿದ್ರು ಅಂತ ಒಂದು ಮಾತಿದೆ. ಕಳ್ಳರು ಬಂದು ಇಡೀ ಊರನ್ನು ಕೋಟೆ ಬಾಗಿಲ ಮೂಲಕನೇ ಬಂದು ಲೂಟಿ ಮಾಡಿಬಿಟ್ರಂತೆ. ಎಲ್ಲ ಲೂಟಿ ಮಾಡಿ ಹೊರಟು ಹೋದರು. ಆಮೇಲೆ ಚೆಕ್ ಮಾಡಿಕೊಂಡ್ರೆ ಆಮೇಲೆ ಹೋಗಿ ಕೋಟೆ ಬಾಗಿಲನ್ನು ಹಾಕಿದ್ರಂತೆ. ಬಂದಾಯಿತು, ಲೂಟಿ ಮಾಡಾಯಿತು, ಆಮೇಲೆ ಬಾಗಿಲು ಹಾಕ್ಕೊಂಡ್ರೆ ಏನು ಪ್ರಯೋಜನ ಅಂತ. ಕೋವಿಡ್ ಲಸಿಕೆಯನ್ನು ಹಿಂಪಡಿತಾ ಇದ್ದೀನಿ ನಾನು ಅಂತ ಹೇಳಿ ಆಸ್ಟ್ರಾಜೆನಿಕಾ ಸಂಸ್ಥೆ, ಇದೇ ಸಂಸ್ಥೆಯ ಪ್ರಾಡಕ್ಟ್ ಯಾವುದು ಅಂದರೆ ಅದು ಕೋವಿಶೀಲ್ಡ್. ಭಾರತದ ಎಂಬತ್ತು ಕೋಟಿ ಜನರ ದೇಹದಲ್ಲಿ ಈ ವ್ಯಾಕ್ಸಿನ್ ಇದೆ. ಎಂಬತ್ತು ಕೋಟಿ ಜನರ ದೇಹದಲ್ಲಿ ವ್ಯಾಕ್ಸಿನ್ ಇದೆ. ಹತ್ತತ್ರ ಎಂಬತ್ತು ಪರ್ಸೆಂಟ್ ಅಂತಲೂ ಕನ್ಸಿಡರ್ ಮಾಡ್ಕೊಳ್ಳಿ, ಇರಲಿ. ಈ ಒಂದು ವ್ಯಾಕ್ಸಿನ್ ಇದೆ. ಅದೇನಾಯಿತು, ಸೈಡ್ ಎಫೆಕ್ಟ್ ಆಗ್ತಿದೆ ಅಂತ ಹೇಳಿ ಯು ಕೆ ಕೋರ್ಟ್ನಲ್ಲಿ ಬಂದು ಒಪ್ಕೊಂಬಿಟ್ರು ಇವರು. ಹೌದು, ನಾನು ಕೊಟ್ಟಂಥ ಕೋವಿಶೀಲ್ಡಿಂದ ಆಸ್ಟ್ರಾಜೆನಿಕಾಯಿಂದ ಸೈಡ್ ಎಫೆಕ್ಟ್ ಆಗಿದ್ದು ನಿಜ. ಕೆಲವರಿಗೆ ರಕ್ತ ಹೆಪ್ಪುಗಟ್ಟುತ್ತೆ, ಹೃದಯಾಘಾತ, ರಕ್ತ ಹೆಪ್ಪುಗಟ್ಟೋದು ಹೃದಯಾಘಾತ ಆಗಬಹುದು, ಬ್ರೈನ್ಗೂ ತೊಂದರೆ ಆಗಬಹುದು, ಕೆಲವರಿಗೆ ಪ್ಲೇಟ್ಲೆಟ್ಗಳ ಸಂಖ್ಯೆ ಕಡಿಮೆ ಆಗಬಹುದು, ಇನ್ನೂ ಕೆಲವು ಸಮಸ್ಯೆಗಳು ಸೇರಿದಂತೆ ಅನೇಕ ಅಡ್ಡ ಪರಿಣಾಮಗಳು ಇದೆ ಅಂತ, ಸೈಡ್ ಎಫೆಕ್ಟ್ಸ್ ಇದೆ ಅಂತ. ಜೊತೆಗೆ ಈಗೇನು ಮಾಡ್ತಿದ್ದಾರೆ, ಭಾರತ ಸೇರಿದಂತೆ ಪ್ರಪಂಚದ ಯಾವುದೇ ಮೂಲೆಯಲ್ಲಿಯೂ ಕೂಡ ಕೋವಿಶೀಲ್ಡ್ ಮಾರಲ್ಲ ಅಂದರು. ನೋಡಿ ಎಂಥ ತಮಾಷೆ ಅಂತ ಹೇಳಿದ್ರೆ, ಎಂಬತ್ತು ಕೋಟಿ ಜನರಿಗೆ ಈ ಔಷಧಿಯನ್ನು ಬಾಡಿಗೆ ತುಂಬಿದ್ದಾಯಿತು, ತುಂಬಿಸಿದ್ರು ಬಾಡಿಗೆ. ತುಂಬಿದ ಮೇಲೆ ಅನೇಕರಿಗೆ ಅಡ್ಡ ಪರಿಣಾಮಗಳಾಗಿದೆ. ನೂರಾರು ಜನ ಸತ್ತಿರೋ ಉದಾಹರಣೆಗಳು ಭಾರತದಲ್ಲೇ ಇದೆ. ಅಡ್ಡ ಪರಿಣಾಮ ಆಗಿದೆ, ಅವರಿಗೆ ಒಂಥರ ಸ್ಟ್ರೋಕ್ ಆಗಿರಬಹುದು, ಬ್ರೈನ್ ಸಮಸ್ಯೆಗಳಾಗಿರಬಹುದು, ಅವರ ರೋಗ ಎಲ್ಲಕ್ಕಿಂತ ಹೆಚ್ಚಾಗಿ ರೋಗ ನಿರೋಧಕ ಶಕ್ತಿ ಕಸಿದುಕೊಂಡ್ಬಿಟ್ಟಿದೆ ಅಂತ ಕೂಡ ಹೇಳ್ತಾರೆ ಕೆಲವರು. ಇನ್ನು ಕೆಲವರು ಹೇಳ್ತಾರೆ ನಮಗೆ ಬ್ರೀತಿಂಗಲ್ಲಿ ಬಹಳ ಸಮಸ್ಯೆ ಬರ್ತಿದೆ ಅಂತ ಕೂಡ ಹೇಳ್ತಾರೆ. ವ್ಯಾಕ್ಸಿನ್ ಹಾಕೊಳ್ಳೋಕೆ ಮುಂಚೆ ನಾನು ಹೀಗಿರಲಿಲ್ಲ, ಈಗ ಉಸಿರಾಟಕ್ಕೆ ಸಮಸ್ಯೆ ಇದೆ ಅಂತ ಕೂಡ ಅನೇಕರು ಮಾತಾಡ್ತಾರೆ. ಈಗೇನಂತೆ ಅಡ್ಡ ಪರಿಣಾಮ ಅಂತ ಹೇಳಾಯಿತು, ಒಪ್ಕೊಂಡು ಆಯಿತು, ಕೋವಿಶೀಲ್ಡ್ ಮೇಲೆ ಮಾರಲ್ಲ ಅಂತ ಹೇಳು ಕೂಡ ಆಯಿತು, ನಾನು ಇನ್ನೆಲ್ಲೂ ಅದನ್ನು ವಾಪಸ್ ಪಡ್ಕೊಳ್ತಾ ಇದ್ದೀನಿ ಅಂತ ಕೂಡ ಹೇಳಿ ಆಯಿತು. ಅಂದರೆ ಕೇಳಿದ್ರೆ ಏನಕ್ಕೆ ರೀ ವಾಪಸ್ ಪಡ್ಕೊಳ್ತಾ ಇದ್ದೀರಿ ಅಂದರೆ, ಏ ಕೋವಿಡೇ ಇಲ್ವಲ್ಲ ಅದಕ್ಕೆ ವಾಪಸ್ ತೊಗೋತಾ ಇದ್ದೀವಿ, ಈಗ ಯಾರಿಗೆ ಬೇಕಾಗಿದೆ, ಡಿಮ್ಯಾಂಡೇ ಇಲ್ಲ ಅದಕ್ಕೆ ಅಂತ ಹೇಳಿ ಆಸ್ಟ್ರಾಜೆನಿಕಾ ಕಂಪನಿ ಹೇಳ್ತಾ ಇದೆ. ಎಂಬತ್ತು ಕೋಟಿ ಜನರಿಗೆ ಭಾರತದ ಕೋವ್ಯಾಕ್ಸಿನ್ ಲಸಿಕೆ ಇದ್ದ ಹೊರತಾಗಿಯೂ make in India, made in India ಎಲ್ಲ ಜೋರು ಜೋರಾಗಿ ಮಾತಾಡ್ತಾ ಇದ್ರಲ್ಲ, ಇದೇ make in India, made in India ಎಲ್ಲ ಇಂಡಿಯಾಗಳಲ್ಲೂ ನಮ್ಮದೇ ಇಂಡಿಯಾದಲ್ಲೂ ಕೂಡ ಇಂಥ ಎಲ್ಲ ಲಸಿಕೆಗಳಿದ್ದ ಹೊರತಾಗಿಯೂ, ಕೋವ್ಯಾಕ್ಸಿನ್ ಇದ್ದ ಹೊರತಾಗಿಯೂ ಯು ಕೆ ಮೂಲದ ಈ ಒಂದು ಕೋವಿಶೀಲ್ಡನ್ನು ತಂದು ಯಾಕೆ ಚುಚ್ಚಿದ್ರಿ ಜನಗಳಿಗೆ ಅಂತ ಇಡೀ ಭಾರತ ಪ್ರಶ್ನೆ ಮಾಡ್ತಾ ಇದೆ ಇವತ್ತಿಗೆ. ಕೋವಿಡ್ ಲಸಿಕೆಗೆ ಡಿಮ್ಯಾಂಡ್ ಇಲ್ಲವಂತೆ, ಅದಕ್ಕೋಸ್ಕರ ಹಿಂತೆಗೆದುಕೊಂಡಿದ್ದೀನಿ ಅಂತ ಕಂಪನಿ ಹೇಳ್ತಾ ಇದೆ. ಕೇಳಬೇಕೀಗ ಅವ್ರಿಗೆ, ಇಲ್ಲಿ ಎಲ್ಲ ಅಡ್ಡ ಪರಿಣಾಮ ಆಗಿದೆಯಲ್ಲಪ್ಪ, ಸುಪ್ರೀಂ ಕೋರ್ಟ್ಗೆ ಅನೇಕರು ಬಂದಿದ್ದಾರಲ್ಲಪ್ಪ, ರೋಗ ನಿರೋಧಕ ಶಕ್ತಿ ಹೋಗಿದೆ ಅಂತ ಹೇಳ್ತಾ ಇದ್ದಾರೆ, ಸುಸ್ತಾಗುತ್ತೆ ನಮಗೆ ಅಂತ ಮಾತಾಡ್ತಾರೆ, ಉಸಿರಾಟ ಕಷ್ಟ ಆಗ್ತಿದೆ ಅಂತ ಮಾತನಾಡ್ತಾರೆ, ಸಣ್ಣ ಪುಟ್ಟ ವಿಷಯಕ್ಕೂ ಈಗ ಕಾಯಿಲೆ ಬರ್ತಾ ಇದೆ ನಮಗೆ, ಮೊದಲು ನಾನು ಸ್ಟ್ರಾಂಗ್ ಆಗಿದ್ದೆ ಅಂತ ಮಾತನಾಡ್ತಾರಲ್ಲ, ಇವ್ರುಗಳಿಗೆಲ್ಲ ನೀವೇನು ಕಾರಣ ಕೊಡ್ತೀರಿ ಈಗ? ಅವರಿಗೆ ಪರಿಹಾರ ಏನು? ಮಾರಾಟ ಮಾತ್ರ ಅಲ್ವಂತೆ, ಲಸಿಕೆ ಉತ್ಪಾದನೆ ಸ್ಟಾಪ್ ಮಾಡಿಬಿಟ್ಟಿದ್ದಾರಂತೆ. ಇನ್ಯಾರು ತಗೋತಾರೆ ಈ ಲಸಿಕೆ? ಇವರೇ ಬಂದು ಒಪ್ಕೊಂಡ ಮೇಲೆ ಇನ್ನು ಕೊಂಡ್ಕೊಳ್ಳೋಕೆ ಯಾರಿದ್ದಾರೆ, ಹಾಕ್ಸ್ಕೊಳ್ಳೋರು ಯಾರಿದ್ದಾರೆ? ಒಪ್ಕೊಂಡಿದ್ದು ಇವರೇ.
ಸಾಕ ಹಾಗಾದರೆ ಡ್ಯಾಮೇಜ್ ಕಂಟ್ರೋಲ್ ಆಗುತ್ತಾ ಇದರಿಂದ? ಕೋವಿಡ್ ಸಂಪೂರ್ಣ ನಿರ್ನಾಮ ಆದ ಮೇಲೆ ಆಗಿರಲ್ಲ, ಅಲ್ಲಲ್ಲಿರುತ್ತೆ, ಅದು ಇರಲಿ. ಈ ಲಸಿಕೆ ಇದ್ರಷ್ಟು ಬಿದ್ದರಷ್ಟು ಅಂತ ಕೂಡ ಅನೇಕರು ಮಾತನಾಡ್ತಾ ಇದ್ದಾರೆ. ಅಡ್ಡ ಪರಿಣಾಮವನ್ನು ಒಪ್ಕೊಂಡಂಥ ಆಸ್ಟ್ರಾಜೆನಿಕಾ ಕಂಪನಿ ಮೇಲೆ ಕ್ರಮ ಏನೀಗ? ಎಂಬತ್ತು ಕೋಟಿಗಿಂತ ಹೆಚ್ಚಿನ ಜನರ ದೇಹದಲ್ಲಿ ಇದಿದೆ, ಒಂದಲ್ಲ ಒಂದು ರೀತಿ ಅಡ್ಡ ಪರಿಣಾಮ ಇದೆ ಅಂತ ಅನೇಕರು ಮಾತಾಡ್ತಾರೆ. ಅಡ್ಡ ಪರಿಣಾಮ ಬೀರ್ತಾ ಇರ್ತಕ್ಕಂಥ ಕೋವಿಶೀಲ್ಡ್ ಸಂತ್ರಸ್ತರಿದ್ದಾರಲ್ಲ, ಏನು ಪರಿಹಾರ? ಈಗ ಭೋಪಾಲ್ ಗ್ಯಾಸ್ ಟ್ರಾಜಿಡಿಯಪ್ಪ, ಒಂದು ಗ್ಯಾಸ್ ದುರಂತ ಆಯಿತು. ಅನೇಕರು ಪರಿಹಾರ ಕೊಡಿ, ಅದು ಕೊಡಿ, ಇದು ಕೊಡಿ ಅಂತ ಇವತ್ತಿಗೂ ಹೋರಾಡ್ತಾನೆ ಬರ್ತಾ ಇದ್ದಾರೆ. ಕೆಲವರು ಸಿಕ್ಕಿರಬಹುದು, ಕೆಲವರು ಸಿಗದೇ ಇರಬಹುದು. ಕೋವಿಶೀಲ್ಡ್ ಒಂದು ದುರಂತ ಅಲ್ವೇನ್ರಿ ಹಾಗಾದರೆ? ಇದರಿಂದ ಸಂತ್ರಸ್ತರಾದ್ರಲ್ಲ, ಏನು ಪರಿಹಾರ ಕೊಡ್ತಾ ಇದ್ದೀರಿ ನೀವು? ಆರುನೂರು ರೂಪಾಯಿಗೆ ಮಾರಿದ್ದಾಯಿತು, ನಾನ್ನೂರು ರೂಪಾಯಿಗೆ ಮಾರಿದ್ದಾಯಿತು, ಎಂಟುನೂರು ರೂಪಾಯಿಗಾಯಿತು, ಸಾವಿರ, ಸಾವಿರದ ಇನ್ನೂರು, ಸಾವಿರದ ನಾನ್ನೂರು. ಮೆಡಿಕಲ್ ಟೂರಿಸಮ್ ಅಂತೆ, ಅದು ಬೇ ಅದು ಬೇರೆ ಶುರುವಾಗ್ಬಿಟ್ಟಿತ್ತು. ಇಂಥ ಪ್ರೇಕ್ಷಣೀಯ ಸ್ಥಳಗಳಿಗೆ ಬನ್ನಿ, ಅಲ್ಲಿ ಬಂದು ಇಂಥ ದಿನ ಸ್ಟೇ ಆಗಿ ನಿಮಗೆ ಲಸಿಕೆ ಕೂಡ ಅಲ್ಲಿ ನಾವು ಕೊಟ್ಟು ಆ ಟೂರಿಸಮ್ಮೂ ನಾವು ಮುಗಿಸಿ ನಿಮ್ಗೆ ಕಳಿಸ್ಕೊಡ್ತೀವಿ. ಇದು ನಡೆದೋಯ್ತು ಈ ದೇಶದಲ್ಲಿ. ಅಡ್ಡ ಪರಿಣಾಮ ತಡೆಗಟ್ಟೋದಕ್ಕೆ ಯಾವುದಾದ್ರೂ ಸಂಶೋಧನೆ ಆಗಿದೆಯಾ? ಕೋವಿಶೀಲ್ಡ್ ಹಾಕಿಸ್ಕೊಂಡು ಪ್ರಾಣ ತೆತ್ತವರ ನೈತಿಕ ಹೊಣೆ ಯಾರು ಹೊರಬೇಕೀಗ? ದೇಶದಲ್ಲೇ ಕೋವ್ಯಾಕ್ಸಿನ್ ಇದ್ದು ಕೋವಿಶೀಲ್ಡ್ ತರಿಸಿ ಚುಚ್ಚಿಸಿದ್ರಲ್ಲ ಸರ್ಕಾರದ ಮುಖ್ಯಸ್ಥರುಗಳು, ಅವ್ರದ್ದೇನು ಜವಾಬ್ದಾರಿ ಇಲ್ವಾ ಇಲ್ಲಿ? ಸರ್ಟಿಫಿಕೇಟ್ಗಳ ಮೇಲೆ ಫೋಟೋ ಮುದ್ರಿಸ್ತಾ ಇದ್ರಲ್ಲ, ಹಾಗೆ ಹೇಳ್ತಾ ಇದ್ರು ವ್ಯಾಕ್ಸಿನ್ ಸರ್ಟಿಫಿಕೇಟ್ ಮೇಲೆ ಇವ್ರದ್ದು ಫೋಟೋ ಬರಬೇಕಾದ್ರೆ, ಸ್ವಾಮಿ ವ್ಯಾಕ್ಸಿನ್ ಸರ್ಟಿಫಿಕೇಟ್ ಮೇಲೆ ಇಷ್ಟು ಖುಷಿ ಖುಷಿಯಿಂದ ಫೋಟೋ ಹಾಕ್ಸ್ಕೋತಾ ಇದ್ದೀರಲ್ಲ, ಡೆತ್ ಸರ್ಟಿಫಿಕೇಟ್ ಮೇಲೂ ಹಾಕ್ಸ್ಕೊಳ್ಳಿ ತಮ್ಮ ಫೋಟೋ ಅಂತ. ಜನಗಳು ಸಾಯ್ತಾ ಇದ್ದಾರಲ್ಲ ಕೋವಿಡಿಂದ, ನಿಮ್ಮ ಬೇಜವಾಬ್ದಾರಿಯಿಂದ ಡೆತ್ ಸರ್ಟಿಫಿಕೇಟ್ ಮೇಲೆ ನಿಮ್ಮ ಫೋಟೋ ಇದ್ದರೆ ಚಂದ ಅಲ್ವೇ ಅಂತ ಕೂಡ ಕೇಳಿದ್ರು ಅವತ್ತಿಗೆ. ಅವತ್ತಿನ ಸರ್ಕಾರ ಇದೇ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈ ಸ್ಮಶಾನಗಳ ಹತ್ರ ಒಂದು ಫೋಟೋ ಹಾಕ್ಕೊಂಡಿದ್ರು, ಹಲ್ಲಿಗಿಂಚಿಕೊಂಡು ನಾಲ್ಕೈದು ಜನ ಲೀಡರ್ಗಳಿದ್ದರು ಅದರಲ್ಲಿ. ಇಲ್ಲಿ ನೀರು ಉಚಿತವಾಗಿ ಕೊಡ್ತೀವಿ, ಕಾಫಿ ಉಚಿತವಾಗಿ ಕೊಡ್ತೀವಿ, ಬಿಸ್ಕೆಟ್ ಉಚಿತವಾಗಿ ಕೊಡ್ತೀವಿ ಅಂತ. ಆ್ಯಂಬುಲೆನ್ಸ್ ಕೊಡಲಿಲ್ಲ, ಆಸ್ಪತ್ರೆ ಸರಿಯಾಗಿ ಟ್ರೀಟ್ಮೆಂಟ್ ಸಿಕ್ಕಲಿಲ್ಲ, ಶವಾಗಾರಗಳಲ್ಲಿ ಮೂರು ಮೂರು ದಿನ ಕ್ಯೂ ನಿಂತ್ಕೊಂಡಿದ್ದು ಇದೇ ನಮ್ಮ ರಾಜ್ಯದಲ್ಲಿ. ಇದಕ್ಕೆ ಇಡೀ ದೇಶವೇ ಸಾಕ್ಷಿ. ಆ ಸತ್ತೋದವ್ರಿಗೆ ಪರಿಹಾರವೂ ಇಲ್ಲ, ಏನೂ ಸಿಗಲಿಲ್ಲ. ಟ್ರೀಟ್ಮೆಂಟ್ ಇಲ್ಲದೆ ಸತ್ತಿರೋ ದೊಡ್ಡ ಕ್ಯಾಟಗರಿ ಇದೆ ಅಲ್ಲಿ. ಸರಿಯಾದ ಸಮಯದಲ್ಲಿ ಟ್ರೀಟ್ಮೆಂಟೇ ಸಿಗದೆ ಸತ್ತಿರುವ ದೊಡ್ಡ ಕ್ಯಾಟಗರಿ ಇದೆ. ಇವ್ರು ಹೇಳ್ತಿದ್ದ ಇನ್ಶೂರೆನ್ಸ್ಗಳು ವರ್ಕ್ ಆಗಲಿಲ್ಲ ಅವತ್ತಿಗೆ. ಇದೊಂದು ಭಾಗ. ವ್ಯಾಕ್ಸಿನ್ ಸೈಡ್ ಎಫೆಕ್ಟ್ ಆಯಿತು ಸತ್ತೋದ್ರಿ ಅಂದರೆ ನಾನು ಯಾರಿಗೂ ವ್ಯಾಕ್ಸಿನ್ ಹಾಕ್ಸ್ಕೊಳ್ಳಿ ಅಂತ ಕಡ್ಡಾಯ ಮಾಡಲೇ ಇಲ್ಲ ಅಂತ ಸುಪ್ರೀಂ ಕೋರ್ಟ್ಗೆ ಇದೇ ಸರ್ಕಾರ ಅಫಿಡೇವಿಟ್ ಕೊಟ್ಟಿದೆ. ಚೆಕ್ ಮಾಡ್ಕೊಳ್ಳಿ ಬೇಕಿದ್ರೆ. ಸೇಮ್ ಸರ್ಕಾರ ನಾನು ಯಾರಿಗೂ ವ್ಯಾಕ್ಸಿನ್ ಹಾಕ್ಸ್ಕೊಳ್ಳಿ ಅಂತ ಹೇಳೇ ಇಲ್ಲ. ಇದೇ ಸರ್ಕಾರದ ಆಳ್ವಿಕೆಯಲ್ಲಿ ಟೂ ಡೋಸ್ ವ್ಯಾಕ್ಸಿನ್ ಸರ್ಟಿಫಿಕೇಟ್ ಇಲ್ಲ ಅಂದರೆ ಏರ್ಪೋರ್ಟಿಗೆ ಬರಬೇಡ, ರೈಲ್ವೆ ಸ್ಟೇಷನ್ಗೆ ಬರಬೇಡ, ಮಾಲಿಗೆ ಬರಬೇಡ, ಸ್ಕೂಲ್ಗೆ ಹೋಗಬೇಡ, ವ್ಯಾಪಾರಕ್ಕೆ ಬರಬೇಡ, ಟೂರ್ ಮಾಡಬೇಡ, ಅಂತಾರಾಜ್ಯಗಳ ಗಡಿ ದಾಟಬೇಡ. ಇದೇ ಇದೇ ಸರ್ಕಾರ ವ್ಯಾಕ್ಸಿನ್ ಸರ್ಟಿಫಿಕೇಟ್ ಇಲ್ಲ ಅಂದರೆ ಸೇರಿಸಲ್ಲ ಅಂದಾಗ ಅವರು ಇಂಡೈರೆಕ್ಟಾಗಿ ಹೇಳ್ತಿದ್ದಾರೆ ನೀನು ಹಾಕ್ಸ್ಕೊಂಡು ಬಾ ಅಂತ. ಹಾಕ್ಸ್ಕೊಂಡು ನಂಗೆ ತೊಂದರೆ ಆಯಿತು ಅಂತ ಕೇಳಿದ್ರೆ ನೀನುಂಟು, ನಿನ್ನ ವ್ಯಾಕ್ಸಿನ್ ಕಂಪ್ನಿ ಉಂಟು, ನನಗೆ ಇದಕ್ಕೆ ಜವಾಬ್ದಾರಲ್ಲ ಅಂತ ಸರ್ಕಾರ ಹೇಳ್ಬಿಡ್ತೀರಿ ಈ ದೇಶದಲ್ಲಿ. ಟ್ರಾಜಿಡಿ ಇವೆಲ್ಲವೂ ಕೂಡ. ಪರಿಹಾರ ಸಿಗಲಿಲ್ಲ. ವ್ಯಾಕ್ಸಿನ್ ವಾಪಸ್ ತೆಗೆದುಕೊಂಡ ಮಾತ್ರಕ್ಕೆ ಎಲ್ಲ ಸರಿಯಾಗತ್ತಾ ಈಗ?
ಇಪ್ಪತ್ತಿಪ್ಪತ್ತೆರಡು ವರ್ಷದ ಯುವಕರೆಲ್ಲ ಕೋವಿಶೀಲ್ಡಿಂದ ಬಾಧಿತರಾಗಿದ್ದಾರೆ ಅಂತ ಅನೇಕರು ಮಾತಾಡ್ತಾ ಇದ್ದಾರೆ. ಹಾರ್ಟ್ ಅಟ್ಯಾಕ್ ಆಯಿತು, ಕಾರ್ಡಿಯಾಕ್ ಅರೆಸ್ಟ್ ಆಯಿತು, ಸತ್ತೇ ಹೋದ್ರು ರೀ ಅನೇಕರು. ಸತ್ತೋ ನಿಲ್ವಲ್ಲ ಈಗ, ನಾನು ಯಾಕೆ ಸತ್ತೆ, ಇದರಿಂದ ಸತ್ತೆ ಅಂತ ಅವ್ರು ಹೇಳ್ಕೊಳಕ್ಕೆ. ಸತ್ತೊಂದು ಸತ್ತ, ಬದುಕಿರೋದೊಂದು ಲಾಜಿಕ್ ಇದೆ. ಏ ನನಗೇನೂ ಆಗಲಿಲ್ಲ, ಸುಮ್ಮನೆ ಏನೋ ಹೇಳ್ತಾರೆ ರಾಜಕೀಯಕ್ಕೆ, ನನಗೇನೂ ಆಗಿಲ್ವಲ್ಲ. ಯಾರನ್ನ ಮಾತಾಡ್ತಿದ್ರೆ ನೀವಿನ್ನೂ ಸತ್ತಿಲ್ವಲ್ಲ, ಹ್ಞೂ ಲಾಜಿಕ್. ಅಡ್ಡ ಪರಿಣಾಮ ಅವನಿಗೆ ಆಗಿದ್ದರೆ ಒಂದು ಒಂದು ಘನ ಸರ್ಕಾರ ಮಾತಾಡುತ್ತೆ, ನನಗೂ ಇದಕ್ಕೂ ಸಂಬಂಧ ಅಲ್ಲ, ಸಂಬಂಧ ಇಲ್ಲ, ನೀನು ಹಾಕ್ಸ್ಕೊಂಡೆ, ಅದು ವ್ಯಾಕ್ಸಿನ್ ಕಂಪ್ನಿ ಇತ್ತು, ನೀನುಂಟು ಅವರುಂಟು ಅಂತ. ಯಾರು ಹೋಗಿದ್ರಿ ಕುಣ್ಕೊಂಡು ಕುಣ್ಕೊಂಡು ನಾನು ಹಾಕ್ಸ್ಕೋತೀನಿ ಹಾಕ್ಸ್ಕೋತೀನಿ ಅಂತ? ಆ ಸನ್ನಿವೇಶ ಕ್ರಿಯೇಟ್ ಮಾಡಲಿಲ್ಲ. ಕ್ರಿಯೇಟ್ ಮಾಡಿದ್ರಾ ಇಲ್ವಾ? ಹಾಕ್ಸ್ಕೊಳ್ಳೇಬೇಕು ಹಾಕ್ಸ್ಕೊಳ್ಳೇಬೇಕು, ನಿಮ್ಮಿಂದ ಬೇರೆ ತೊಂದರೆ ಆಗುತ್ತೆ, ಹಾಗೆ ಹೀಗೆ, ನಿಮ್ಮ ಸೌಲಭ್ಯಗಳೇ ಕಟ್ಟಾಗ್ಬಿಡ್ತವೆ, ನೀವು ಓಡಾಡುವಂತೆಯೇ ಇಲ್ಲ, ಮೆಟ್ರೋ ರೈಲ್ಗೆ ಹೋಗಂಗೂ ಇಲ್ಲ, ನೀವು ಅಂಗಡಿಗೆ ಹೋಗೋಂಗಿಲ್ಲ, ನೀವು ತಪಾಸಣೆಗಳು ಎಲ್ಲ ಇತ್ತಲ್ವ, ಸರ್ಟಿಫಿಕೇಟ್ ಇದ್ದರೆ ಬಿಡ್ತೀವಿ ಅಂತ. ಈಗ ನೋಡಿದ್ರೆ ನನಗೂ ಅದಕ್ಕೂ ಸಂಬಂಧ ಇಲ್ಲ, ನಾನುಂಟು ಮೂರು ಲೋಕ ಉಂಟು ಅಂತ ಇದ್ದುಬಿಟ್ರೆ ಗತಿ ಏನು? ಕೋಟ್ಯಂತರ ಜೀವದ ಜೊತೆಗೆ ನಾವು ಚೆಲಾಟ ಆಡಲಿಲ್ವೇನ್ರಿ? ಒಂದು ದಂಡ ಬೇಡವಾ ಈ ಕಂಪ್ನಿಗೆ? ಒಂದು ಫೈನ್ ಹಾಕೋದು ಬೇಡವಾ? ಒಂದು ಛೀಮಾರಿ ಬೇಡವಾ? ಕರೆಸಿ ಅವ್ರಿಗೆ ಒಂದು ವಾಗ್ದಂಡನೆ ವಿಧಿಸಬೇಡವಾ ಅವ್ರಿಗೆ? ಎಲ್ಲೆಲ್ಲಿ ಇಂಡಿಯಾದಲ್ಲಿ ಸಮಸ್ಯೆಗಳಾಗಿದೆಯೋ ಅದಕ್ಕೆ ನೀನು ಕಾರಣಕರ್ತನಾಗಿದ್ದರೆ ಅವತ್ತಿಗೆ ಕೋಟಿ ಕೋಟಿ ಮಾಡಿದ್ಯಲ್ಲಪ್ಪ, ಎಂಬತ್ತು ಕೋಟಿ ಜನರಿಗೆ ಇಂಟು ಟು ನೂರ ಅರವತ್ತು ಕೋಟಿ ಡೋಸ್ ಆಫ್ ವ್ಯಾಕ್ಸಿನ್ ಅಲ್ವೇ? ನೂರ ಅರವತ್ತು ಕೋಟಿ ಡೋಸ್ಗಳಿಗೆ ಎಷ್ಟು ತೊಗೊಂಡೆ ನೀನು? ಕಟ್ಕೊಡಿ ಇವತ್ತು ಯಾರೋ ತೊಂದರೆ ಆಯಿತು ಅವ್ರಿಗೆ. ಕಂಪ್ನಿ ಮುಚ್ಚಿಬಿಟ್ರೆ, ವ್ಯಾಕ್ಸಿನ್ ವಾಪಸ್ ತೊಗೊಂಬಿಟ್ರೆ ಹೊಣೆಗಾರಿಕೆ ಯಾರ್ದು ಅಂತ ಪ್ರಶ್ನೆ ಇದೆ ಇಲ್ಲಿ. ಡೀಟೇಲ್ಸ್ ಕೊಡೋಕ್ಕೆ ಸಂತೋಷ್ ಇದ್ದರೆ ಸಂತೋಷ್, ಏನೋ ಅವರು ವಾಪಸ್ ತೊಗೊಂಡ್ಬಿಡ್ತಾರಂತಲ್ಲಪ್ಪ ಸಂತೋಷ್, ಏನು ಕಥೆ ಇದು, ಯಾವ ಥರ ಇದು, ಅರ್ಥ ಆಗಲಿಲ್ಲ ನಮಗೆ. ಕಾಮನ್ ಮ್ಯಾನ್ಗೆ ಯಾರಿಗಾದರೂ ಇದನ್ನು ಎಕ್ಸ್ಪ್ಲೈನ್ ಮಾಡಬೇಕು. ಅವರು ಅನೇಕರು ಮಾತಾಡ್ತಿರ್ತಾರೆ, ಈ ಥರದ್ದು ಹಿಂಗೆ ಆಗಿದೆ, ಒಂದು ವ್ಯಾಕ್ಸಿನ್ ಕಂಪನಿ ಅಡ್ಡ ಪರಿಣಾಮ ಆಗಿದೆ ಅಂತ ಕಂಪ್ನಿನೇ ಒಪ್ಕೊಳ್ತಾ ಇದೆ, ಬೇರೆಯವ್ರು ಮಾತಾಡೋದು ಬಿಟ್ಬಿಡಿ. ಹೌದು, ಬ್ಲಡ್ ಕ್ಲಾಟ್ ಆಗುತ್ತೆ, ರಕ್ತ ಹೆಪ್ಪುಗಟ್ಟುತ್ತೆ, ಅದರಿಂದ ಹೃದಯಾಘಾತ ಆಗುತ್ತೆ ಅಂತ ಬಿಡಿಸಿ ಹೇಳೋ ಅವಶ್ಯಕತೆ ಇಲ್ಲ. ಪ್ಲೇಟ್ಲೆಟ್ಗಳ ಸಂಖ್ಯೆ ಕಡಿಮೆ ಆಗುತ್ತೆ, ಅದನ್ನು ಕಂಪ್ನಿನೇ ಒಪ್ಕೊಂಡಿದೆ. ಯಾರಿಗೋ ಬ್ರೈನ್ ಸ್ಟ್ರೋಕು ಆಗಿರಬಹುದು, ಯಾರಿಗೋ ಕಾರ್ಡಿಯಾಕ್ ಅರೆಸ್ಟು ಆಗಿರಬಹುದು. ಇದರ ಸ್ಥಿತಿಗತಿಗಳ ಬಗ್ಗೆ ಒಂದು ಕಂಪನಿಗೆ ಬಾಧ್ಯತೆ ಇರಲ್ವಾ? ಒಂದು ಸರ್ಕಾರಕ್ಕೆ ಅದರ ಹೊಣೆಗಾರಿಕೆ ಇರಲ್ವಾ? ನೂರ ಅರವತ್ತು ಕೋಟಿ ಡೋಸ್ಗಳು ಎಂಬತ್ತು ಕೋಟಿ ಜನರಿಗೆ ಈ ಕೋವಿಶೀಲ್ಡ್ ಅವ್ರ ಬಾಡಿನಲ್ಲಿ ಇದೆ ಅಂತ ಹೇಳಿದ್ರೆ, ತೊಂದರೆ ಆಗಿದ್ದರೆ, ಅವನು ಸುಸ್ತಾಗ್ತಿದ್ರೆ, ನಿಶಕ್ತಿ ಆಗಿದ್ದರೆ, ಅವ್ರ ಮನೇಲೊಬ್ಬ ಸತ್ತೇ ಹೋಗಿದ್ರೆ, ಅವನಿಗೆ ಬ್ರೈನ್ಗೆ ತೊಂದರೆ ಆಗಿದ್ದರೆ, ಅವಳಿ ಜವಳಿ ಮಕ್ಕಳುಗಳು ಸತ್ತು ಹೋಗಿದ್ರೆ, ಅವನಿಗೆ ಮೊದಲಿನಷ್ಟು ನನಗೆ ಆರೋಗ್ಯ ಸರಿ ಇಲ್ಲ, ರೋಗ ನಿರೋಧಕ ಶಕ್ತಿ ನನಗೆ ಬಹಳ ಕಡಿಮೆ ಇದೆ ಅಂತ ಅವನು ಹೇಳ್ಕೊಂಡು ಬರ್ತಾ ಇದ್ದರೆ, ಇದಕ್ಕೆಲ್ಲ ಪರಿಹಾರ ಇಲ್ವಾ? ಯಾರು ಮಾತನಾಡಬಾರ್ದಾ ಅಂತ.
ramakanth, ಈಗಾಗಲೇ ನಾವು ಭೋಪಾಲ್ ದುರಂತವನ್ನ ನೋಡಿದ್ದೀವಿ. ಒಂದು ವೇಳೆ ಕೋವಿಡ್ ವ್ಯಾಕ್ಸಿನ್ ಕೋವಿಶೀಲ್ಡ್ ಏನಿದೆ, ಈ ಕೋವಿಶೀಲ್ಡ್ನಿಂದ ನಿಜವಾಗ್ಲೂ ಕೂಡ ಮನುಷ್ಯನ ಮೇಲೆ ದುಷ್ಪರಿಣಾಮ ಬೀರೋದೇ ಆದರೆ ನಮ್ಮ ದೇಶ ಇಡೀ ಜಗತ್ತು ಕಂಡಿರುವಂತಹ ಅತಿ ದೊಡ್ಡ ದುರಂತಗಳಲ್ಲಿ ಈ ವ್ಯಾಕ್ಸಿನ್ನ ದುರಂತ ಒಂದು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇಡೀ ದೇಶದಾದ್ಯಂತ ಲಕ್ಷಾಂತರ ಜನ ಸಾವನ್ನಪ್ಪಿದ್ರು. ಅದರ ನಡುವೆ ಸಾವಿರಾರು ಮಕ್ಕಳು ತಮ್ಮ ಹೆತ್ತವರನ್ನ ಕಳೆದುಕೊಂಡು ಸಂಪೂರ್ಣವಾಗಿ ನಿರ್ಗತಿಕರು ಕೂಡ ಆದರು. ಆದರೆ ಕೇಂದ್ರ ಸರ್ಕಾರ ಮಾತ್ರ ಇದಕ್ಕೆ ಸಂಬಂಧಪಟ್ಟಂತೆ ಯಾರಿಗೂ ಕೂಡ ಪರಿಹಾರ ನೀಡೋದಕ್ಕೂ ಮುಂದೆ ಬರಲಿಲ್ಲ. ಅದೇ ರೀತಿಯಾಗಿ ಯಾರ್ಯಾರು ನಿರ್ಗತಿಕರಾದರು, ತಮ್ಮ ಹೆತ್ತವ್ರನ್ನ ಕಳೆದುಕೊಂಡಿದ್ರು, ಮಕ್ಕಳು ಅನಾಥರಾಗಿದ್ರು, ಅವರಿಗೂ ಕೂಡ ನೆರವು ನೀಡೋದಕ್ಕೆ ಬರಲಿಲ್ಲ. ಸುಪ್ರೀಂ ಕೋರ್ಟ್ ನಡುವೆ ಬಂದು ಯಾರ್ಯಾರು ಸಾವನ್ನಪ್ಪಿದ್ರು ಅವರಿಗೆ ಪರಿಹಾರ ಕೊಡಿಸ್ತು. ಅದೇ ರೀತಿಯಾಗಿ ಯಾರ್ಯಾರು ತಮ್ಮ ಹೆತ್ತವ್ರನ್ನ ಕಳೆದುಕೊಂಡಿದ್ರು ಅವರಿಗೂ ಕೂಡ ಪರಿಹಾರ ಕೊಡಿಸುವಂತಹ ಕೆಲಸವನ್ನ ಮಾಡ್ತು. ಇದೇ ಒಂದು ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ನಿಂತ್ಕೊಂಡು ಹೇಳುತ್ತೆ, ನಾವು ವ್ಯಾಕ್ಸಿನ್ಗಳನ್ನು ಮ್ಯಾನುಫ್ಯಾಕ್ಚರ್ ಮಾಡೋದಕ್ಕೆ ಅದೇ ರೀತಿಯಾಗಿ ಅದರ ರಿಸರ್ಚ್ಗೆ ನಾವು ಯಾವುದೇ ರೀತಿಯಾದಂತಹ ಹಣವನ್ನು ಕೊಟ್ಟಿಲ್ಲ. ಇದೀಗ ಇದೇ ಒಂದು ಕೋವಿಶೀಲ್ಡ್ ಕಂಪನಿ ಹೇಳುತ್ತೆ, ಇಲ್ಲ ನಾವು ವ್ಯಾಕ್ಸಿನ್ಗಳನ್ನು ವಾಪಸ್ ಪಡೆದುಕೊಳ್ತೀವಿ. ಹಾಗಾದ್ರೆ ಈ ದೇಶದ ಜನ ಏನಿದ್ದಾರೆ, ನೂರ ಅರವತ್ ನಲವತ್ತು ಕೋಟಿ ಜನ ಏನಿದ್ದಾರೆ, ಇವರೆಲ್ಲರ ವಿರುದ್ಧ ಬಹುದೊಡ್ಡದಾಗಿರುವಂತಹ ಒಂದು ಷಡ್ಯಂತ್ರ, ಈ ದೇಶದ ಜನರನ್ನ ಏಮಾರಿಸುವಂತಹ ಒಂದು ಪ್ರಕ್ರಿಯೆ ಏನಾದರೂ ನಡೀತಾ ಇದೆಯಾ? ಈ ರೀತಿಯಾದಂತಹ ಒಂದು ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಯಾಕಂದ್ರೆ ಇದೇ ಒಂದು ಕಂಪನಿ ಕೋವಿಶೀಲ್ಡ್ ಕಂಪನಿ ವಿರುದ್ಧ ಇದೀಗ ಎರಡು ಎಫ್ I ಆರ್ಗಳು ದಾಖಲಾಗಿದ್ದಾವೆ. ಎರಡು ಎಫ್ I ಆರ್ಗಳು ದಾಖಲಾಗ್ತಾ ಇದ್ದಂತೆ ಈ ಕಂಪನಿ ವಾಪಸ್ ಪಡೆದುಕೊಳ್ತಾ ಇದೆ. ಹಾಗಾದ್ರೆ ಏನಿದಕ್ಕೆ ಕಾರಣ ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಕೇಂದ್ರ ಸರ್ಕಾರ ಏನ್ ಮಾಡಬೇಕಾಗಿತ್ತು? ಕೇಂದ್ರ ಸರ್ಕಾರಕ್ಕೆ ಯಾವಾಗ ಈ ಒಂದು ವಿಷಯ ಗೊತ್ತಾಯಿತು? ದೇಶಕ್ಕೆ ಯಾವಾಗ ಈ ವಿಷಯ ಗೊತ್ತಾಯಿತು? ಈ ಒಂದು ಕಂಪನಿ ಏನಿದೆ, ಈ Serum Institute of company Serum Institute company ಏನಿದೆ, ಇದು ಯಾವ ರೀತಿಯಾಗಿ ಇದಕ್ಕೆ ಸಂಬಂಧಪಟ್ಟಂತೆ ರಿಸರ್ಚ್ ಮಾಡ್ತು, ಇದರ ರಿಸರ್ಚ್ ಡೇಟಾ ಬೇಸ್ ಏನಿತ್ತು, ಅದೇ ರೀತಿಯಾಗಿ ಯಾವ ರೀತಿಯಾಗಿ ಇವರು ಇದರ ಪ್ರಯೋಗವನ್ನು ಮಾಡಿದ್ರು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಏನೆಲ್ಲ ಡೇಟಾ ಇದೆ, ಅದರ ಸೈಡ್ ಎಫೆಕ್ಟ್ಗೆ ಸಂಬಂಧಪಟ್ಟಂತೆ ಏನೆಲ್ಲ ಡೇಟಾ ಇತ್ತು, ಇದೆಲ್ಲವನ್ನು ಕೂಡ ಜಪ್ತಿ ಮಾಡಿಕೊಳ್ಳುವಂತಹ ಕೆಲಸವನ್ನ ಮಾಡಬೇಕಾಗಿತ್ತು. ಅದರ ಜೊತೆ ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ಈ ಸೈಡ್ ಎಫೆಕ್ಟ್ನ ವಿಷಯ ಏನಿದೆ, ಇದನ್ನ ಮೊದಲೇ ಯಾಕೆ ತಿಳಿಸುವಂತಹ ಕೆಲಸವನ್ನ ಮಾಡಲಿಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಪ್ರಶ್ನೆ ಮಾಡುವಂತಹ ಕೆಲಸವನ್ನ ಮಾಡಬೇಕು, ತನಿಖೆ ಕೂಡ ಆರಂಭ ಆಗಬೇಕು. ಆದ್ರೆ ಕೇಂದ್ರ ಸರ್ಕಾರ ಮೌನವಾಗಿ ಕುಳಿತುಕೊಂಡಿದೆ. ಇದೇ ಸರ್ಕಾರ ಬಾಬಾ ರಾಮದೇವ್ ಅವರ ಕೊರೋನಿಲ್ ಏನಿತ್ತು, ಆ ಕೊರೋನಿಲ್ ಅನ್ನ ಪ್ರಮೋಟ್ ಮಾಡುವಂತಹ ಒಂದು ಕೆಲಸಕ್ಕೂ ಕೂಡ ಮುಂದಾಗ್ತಾ ಇತ್ತು. ಆ ಸರ್ಕಾರ, ಯಾವ ಸರ್ಕಾರ ಜನರ ಸಾವು ನೋವುಗಳ ಬಗ್ಗೆ, ಅಂದ್ರೆ ಕೋವಿಡ್ ಸಂದರ್ಭದಲ್ಲಿ ಎಷ್ಟು ಜನ ಸತ್ತೋಗಿದ್ದಾರೆ, ಅವರ ಸಾವಿನ ಲೆಕ್ಕಾಚಾರವೇ ನಮ್ಮ ಹತ್ರ ಇಲ್ಲ, ಎಷ್ಟು ಜನ ಸಾವನ್ನಪ್ಪಿದ್ದಾರೆ ಅವರ ಲೆಕ್ಕವೇ ಇಲ್ಲ ಅಂತ ಹೇಳಿತ್ತು ಈ ಸರ್ಕಾರ.
Okay
ಆ ಸರ್ಕಾರ ಇದೀಗ ಇದಕ್ಕೆ ಸಂಬಂಧಪಟ್ಟಂತೆ ಕಠಿಣ ಕ್ರಮಕ್ಕೆ ಮುಂದಾಗತ್ತಾ? ನಮ್ಮ ದೇಶದ ಜನ ಬೀದಿ ಹಾದಿ ಬೀದಿಯಲ್ಲಿ ನರಳಿ ನರಳಿ ಸತ್ರಲ್ಲ, ಅದರ ಒಂದು ಬೆಲೆಯನ್ನ ತೆರುವಂತಹ ಕೆಲಸವನ್ನ ಈ ಸರ್ಕಾರ ಮಾಡುತ್ತಾ, ಅದಕ್ಕೆ ಒಂದು ತನಿಖೆಯನ್ನ ಮಾಡುತ್ತಾ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗತ್ತೆ ramakanth.
okay thank you Santosh.